ಇವತ್ತು ಭಾನುವಾರ ಭಾನುವಾರ ಮತ್ತು ಬೆಳಿಗ್ಗೆ ಬೆಳಗ್ಗೆನೆ ಡ್ಯೂಟಿಗೆ ಬಂದಿದ್ದೀನಿ. ಟೈಮ್ ಎಷ್ಟಪ್ಪ ಅಂತಂದರೆ ನೋಡೇ ಬಿಡೋಣ. ಟೈಮು ಎಂಟು ಗಂಟೆ ಇಪ್ಪತ್ತೆರಡು ನಿಮಿಷ. ಆಲ್ರೆಡಿ ಇಲ್ಲಿಂದನೇ ಒಂದೇ ಒಂದು ಐಟಮ್ ಇದ್ದಿದ್ದು ಲೋಡಿಂಗ್ ಮಾಡ್ಕೊಂಡಿದ್ದೀನಿ. ಐಟಮ್ ನೋಡ್ತಾ ಇರ್ಬೋದು ನೋಡಿ, ಏನೋ ಗೊತ್ತಿಲ್ಲ, ಪೆಟ್ಟಿಗೆ ಥರ ಐತೆ. ಒಂದೇ ಒಂದು ಐಟಮು. ಡ್ರಾಪ್ ಬಂದ್ಬಿಟ್ಟು ಶಿವಾಜಿನಗರ, ಓಕೆನಾ? ಶಿವಾಜಿನಗರ ಕೊಟ್ಟಿದ್ದೇನೆ. ಒಂದೇ ಒಂದು ಐಟಮು ತೊಗೊಂಡಿದ್ದೀನಿ. ಬನ್ನಿ, ಶಿವಾಜಿನಗರ ತಗೊಂಡಿದ್ದೀನಿ ಬೆಳಿಗ್ಗೆ ಬೆಳಿಗ್ಗೆನೆ. ಅಲ್ಲಿ ಡ್ಯೂಟಿ ಸಿಗುತ್ತೆ ಅಂತ ಅಂದ್ಕೊಂಡು ಬನ್ನಿ ಸ್ನೇಹಿತರೆ, ಬೆಳಿಗ್ಗೆ ಬೆಳಿಗ್ಗೆನೆ ಶಿವಾಜಿನಗರ ತಗೊಂಡಿದ್ದೀನಿ. ಒಂದೇ ಒಂದು ಐಟಮ್ ಇರೋದು. ಶಿವಾಜಿನಗರ ಟಸ್ಕರ್ ಟೌನ್ ಅಂತ ಇದೆ ಡ್ರಾಪು. ಹೋಗಿ ಡ್ರಾಪ್ ಮಾಡೋಣ, ಅಲ್ಲಿಂದ ಡ್ಯೂಟಿ ಬರ್ಬೋದು ಅಂತ ಅನ್ಕೊಂಡಿದ್ದೀನಿ. ಹೆಂಗಾಗುತ್ತೋ ಗೊತ್ತಿಲ್ಲ. ಒಂದೊಂದು ಟೈಮಲ್ಲಿ ಶಿವಾಜಿನಗರದಲ್ಲೂ ಬರಲ್ಲ, ಮಾರ್ಕೆಟಲ್ಲೂ ಬರಲ್ಲ. ನೋಡೋಣ ಬನ್ನಿ ಯಾವ ಥರ ಆಗುತ್ತೆ. ಯಾವುದೋ ಆಲ್ಗೋಸ್ ಅಂತ ಅಂದರು, ಬಂದಿದ್ದೀನಿ. ಕಸ್ಟಮರ್ ನೋಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಇಲ್ಲೇನೆ ಕರೆಕ್ಟಾಗಿ ಸ ರೋಡು ಪಕ್ಕದಲ್ಲೇ ಇದೆ, ಪಾಯಿಂಟು ಕರೆಕ್ಟಾಗಿ ಹಾಕಿದ್ದಾರೆ ಲೊಕೇಶನ್ನು ಆಲ್ಗೋಸ್ ಅಂತ. ಬಟ್ ಕಸ್ಟಮರ್ ನೋಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಇದೇನು ಸ್ಪೀಕರೋ ಏನೋ ಗೊತ್ತಿಲ್ಲ. ಇದು ಬಂದು ಆಲ್ಗೋಸ್ ಮಲ್ಟಿ ಸ್ಪೆಷಾಲಿಟಿ ಪೇಯ್ನ್ ಕ್ಲಿನಿಕ್ ಹಾಸ್ಪಿಟ್ಲಿಗೆ ಸಂಬಂಧಪಟ್ಟಿದ್ದೆ ಏನೋ ಇರ್ಬೋದು. ಬಟ್ ಫೋನ್ ರಿಸೀವ್ ಮಾಡ್ತಾ ಇಲ್ವಲ್ಲಪ್ಪ ಕಸ್ಟಮರು. ಒಂದು ಎರಡು ಮೂರು ಸಲ ಮಾಡಿದೆ, ರಿಸೀವ್ ಮಾಡಿಲ್ಲ. ನೋಡೋಣ, ಇನ್ನೊಂದು ಎರಡು ಸಲ ಮಾಡ್ತೀನಿ. ಅಮೌಂಟ್ ಆಯಿತು ಇಳಿಸಿದ್ದು. ನಾನೇ ಮೇಲ್ಗಡೆ ಹೋಗಿ ಇನ್ಫಾರ್ಮ್ ಮಾಡಿದೆ. ಇನ್ಫಾರ್ಮ್ ಮಾಡಿ ಅಮೌಂಟೆಲ್ಲ ಕಲೆಕ್ಟ್ ಮಾಡ್ಕೊಂಡು ಮೊದಲನೇ ಟ್ರಿಪ್ಪು ಮುಗಿಸಿದ್ದೀನಿ. ನೋಡಿ ಟೈಮ್ ಎಷ್ಟಪ್ಪ ಅಂತಂದರೆ ಇವಾಗ, ಓಹೋ ಏನು ಗುರು ಟೈಮ್ ಇಷ್ಟೊಂದಾಗೋಯ್ತೆ. ಒಂಬತ್ತು ಗಂಟೆ ಏಳು ನಿಮಿಷ. ಹದಿಮೂರು ಕಿಲೋಮೀಟ್ರ್ ಇತ್ತು. ನಾನ್ನೂರ ಅರವತ್ತೇಳು ರೂಪಾಯಿ ಕೊಟ್ಟಿದ್ದಾನೆ ನಮಗೆ, ಕಮಿಷನ್ ಎಲ್ಲ ಕಳೆದು. ನೆಕ್ಸ್ಟು ಶಿವಾಜಿನಗರದಲ್ಲೇ ಇರೋದ್ರಿಂದ ಎಲ್ಲಿ ಬರುತ್ತೆ ಡ್ಯೂಟಿ ಗೊತ್ತಿಲ್ಲ. ನೋಡೋಣ, ಕಾದು ನೋಡೋಣ ಎಲ್ಲಿ ಬರುತ್ತೆ, ಎಷ್ಟು ಗಂಟೆಗೆ ಬರುತ್ತೆ ಅಂತ ಅಪ್ಡೇಟ್ ಮಾಡ್ತೀನಿ.
ಒಂದೇ ಒಂದು ಆರ್ಡ್ರ್ ಬರ್ತಾ ಇಲ್ಲ ಗುರುವೇ. ಒಂಬತ್ತು ಗಂಟೆಗೆ ಡ್ಯೂಟಿ ಮುಗ್ದಿದ್ದು, ಇವಾಗ ಟೈಮ್ ಎಷ್ಟು ಅಂದರೆ ಹತ್ತು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷ. ಆಲ್ಮೋಸ್ಟ್ ಹತ್ತುವರೆ ಆಗೋಯ್ತು. ಒನ್ ಆ್ಯಂಡ್ ಹಾಫ್ ಅವರು ಕೂತಿ ಕೂತಿ ಸಾಕಾಗಿ ಇವಾಗ ಮಲ್ಕೊಂಡಿದ್ದೀನಿ. ಇವಾಗ ಇಲ್ಲಿಂದ ಖಾಲಿ ಹೋಗ್ಬೇಕಾಗುತ್ತೆ. ಭಾನುವಾರ ಅಂತಂದರೆ ನೋಡಿ ಇದೇ ಪರಿಸ್ಥಿತಿ. ಭಾನುವಾರ ಗ್ಯಾರಂಟಿ ಇರಲ್ಲ ಡ್ಯೂಟಿಗಳು. ಹಂಗಾಗಿ ಭಾನುವಾರ ಡ್ಯೂಟಿ ಅಲ್ಲಲ್ಲೇ ಲೋಕಲ್ಲೇ ಮಾಡ್ಕೊಬೇಕು, ಇಲ್ಲ ಅಂತಂದರೆ ಈ ಥರ ಆಗುತ್ತೆ.
ಎಷ್ಟಪ್ಪ ಟೈಮ್ ಅಂತಂದರೆ ಹತ್ತು ಗಂಟೆ ನಲವತ್ತೆರಡು ನಿಮಿಷ. ಆಲ್ಮೋಸ್ಟ್ ಹತ್ತು ಮುಕ್ಕಾಲು ಅಂದ್ಕೊಳ್ಳಿ. ನಾನು ಫಸ್ಟ್ ಡ್ಯೂಟಿ ಮುಗಿಸಿದ್ದು ಒಂಬತ್ತು ಗಂಟೆಗೆ. ಒಂದು ಮುಕ್ಕಾಲು ಅವರ್ ವೆಯ್ಟ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲೇ ಡ್ರಾಪ್ ಮಾಡಿದೆ ಅಲ್ಲೇ ಕೂತ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಗಾಡಿ ಹಾಕೋಣ ಅನ್ಕೊಂಡು ಅಲ್ಲ ಆಗ್ತಿಲ್ಲ. ಈ ಕಡೆ ಪಾರ್ಕಿಂಗ್ ಜಾಗ ಐತಲ್ಲ, ಇಲ್ಲಿ ಹಾಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ. ಓಕೆನಾ? ಇವಾಗ ಇಲ್ಲೇ ಪಿಕಪ್ ಬಂದು ಶಿವಾಜಿನಗರ ಕೊಯಿಲ್ ಸ್ಟ್ರೀಟ್ ಅಂತ ಬಂದಿದೆ ಡ್ರಾಪು.
ಮನೆ ಕಡೆನೇ ಬಂತು. ಮೂರನೇ ಡ್ಯೂಟಿ ಬಂದು ಮೂರನೇ ಡ್ಯೂಟಿ ಸಿಕ್ಕಿರೋದು ಇದು, ಎರಡು ಡ್ಯೂಟಿ ಸಿಕ್ಕಿಲ್ಲ. ಎಲ್ಲಪ್ಪ ಅಂತಂದರೆ ವೀರಭದ್ರ ನಗರ, ನಾಯಂಡಹಳ್ಳಿ ಇದೆಯಲ್ಲ ನಿಯರ್ ಬೈ, ಆ ಕಡೆ ಬರುತ್ತೆ ನೈಸ್ ರೋಡ್ ಜಂಕ್ಷನ್ ಹತ್ರ. ಕೊನೆಗೂ ಆರ್ಡ್ರ್ ಸಿಕ್ತಲ್ಲ ಅನ್ನೋದೇ ಒಂದು ಖುಷಿ. ಭಾನುವಾರ ಡ್ಯೂಟಿ ಸಹವಾಸ ಬೇಡ ಅಂತ ಅನ್ಸ್ಬಿಟ್ಟೈತೆ. ಆಲ್ಮೋಸ್ಟ್ ಎರಡು ಅವರ್ ವೇಟ್ ಮಾಡಿದ್ದಕ್ಕೆ. ವೀರಭದ್ರ ನಗರ ಡ್ರಾಪ್ ಅಂತಂದ್ರೆ ಅಲ್ಲಿ ಬಿದ್ದರೆ ಸರಿ, ಬಿದ್ದಿಲ್ಲ ಅಂತಂದ್ರೆ ಸೀದಾ ಮನೆ ಕಡೆ ಹೋಗ್ಬಿಡ್ತೀನಿ ಅಷ್ಟೇ. ಯಾವ್ದನ ಡ್ಯೂಟಿ ಬಂದ್ರೆ ಬಂದು ಮಾಡೋಣಂತೆ. ಬನ್ನಿ ಬೇಗ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ ಬೇಗ. ನೋಡಿ ಭಾನುವಾರ ಶಿವಾಜಿನಗರ ಹೆಂಗಿದೆ ರಶ್ ಅಂತ, ಫುಲ್ ರಶ್ ಇದೆ. ಅಲ್ಲಿ ಒಂದು ರೋಡಲ್ಲಿ ಹೋಗ್ಬೇಕಿತ್ತು, ಬಟ್ ಆ ರೋಡು ಕ್ಲೋಸ್ ಮಾಡಿದ್ದಾರೆ, ಯಾವ್ದೋ ಫಂಕ್ಷನ್ ಮಾಡ್ತಾ ಇರ್ಬೋದು. ಇವಾಗ ಇಲ್ಲಿ ಯೂಟರ್ನ್ ಮಾಡಿ ಮತ್ತೆ ಪುನಃ ಹಿಂಗೆ ರೈಟ್ ಯೂಟರ್ನ್ ಮಾಡ್ಕೊಂಡು ಹೋಗ್ಬೇಕು. ಬಟ್ ಅಲ್ಲಿ ಹೋಗುತ್ತೋ ಏನೋ ಗೊತ್ತಿಲ್ಲ. ಇಲ್ಲ ಅಂದ್ರೆ ಇಲ್ಲಿ ಒನ್ ವೇ ರೈಟ್ ಸೈಡ್ ಅಲ್ಲಿ ರೈಟ್ ತಗೊಂಡು ಹೋಗ್ಬೇಕು, ಬಟ್ ಅದು ಒನ್ ವೇ. ಓ ಇಲ್ಲೂ ಕ್ಲೋಸ್ ಮಾಡಿದಾರಲ್ಲ ಗುರುವೇ, ಏನೋ ಪುಣ್ಯಕ್ಕೆ ಒಂದ್ ಸ್ವಲ್ಪನಾದ್ರೂ ಓಪನ್ ಬಿಟ್ಟಿದ್ದಾರೆ. ಅಣ್ಣ ಇಲ್ಲ ಹೋಗೋ, ಇಲ್ಲ ನಿಂತ್ಕೋ. ಅಡ್ಡ ಬಂದು ಹಿಂಗ್ ನಿಂತ್ಕೊಂಡ್ರೆ ಹೆಂಗಣ? ಅದು ಒನ್ ವೇ ಕಾರಣ ರೈಟಲ್ಲಿ ಹೋಗ್ಬೇಕು. ಹೆಂಗಣ ಹೋಗೋದು ಇವಾಗ? ಎಲ್ಲ ಕಡೆ ಬ್ಲಾಕ್ ಮಾಡಿದ್ದಾರೆ ರೋಡು. ಸಮಸ್ಯೆ ಉಂಟಾಗಿದೆ ಗುರುವೇ ಶಿವಾಜಿನಗರದಲ್ಲಿ. ಮನೆ ಕಡೆಗೆ ಬೇರೆ ಡ್ಯೂಟಿ ಬಂದೈತೆ, ಇದು ಬಿಟ್ರೆ ತುಂಬಾ ಕಷ್ಟ ಆಗುತ್ತೆ, ಬಿಡೋಂಗಿಲ್ಲ. ಬನ್ನಿ ಹೋಗೋಣ, ಇಲ್ಲಿ ಈ ಕಡೆನೆ ಹೋಗೋಣ. ಒಂದೇ ಒಂದ್ ಸ್ವಲ್ಪ ಜಾಗ ಬಿಟ್ಟಿದ್ದಾರೆ ಇಲ್ಲೂನು. ಇದೇ ಗಲೀಲ್ ನುಗ್ಗ್ ಹೋಗ್ಬೇಕು, ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ ನನಗೆ. ಅಣ್ಣ ನಡಿಯೋಣ. ಓ ಇಲ್ಲೇನ್ ಇವತ್ತು ಹೋಗ್ತೀನ ಹೆಂಗಪ್ಪ? ಆಟೋದವರೆಲ್ಲ ತಿರ್ಗಿಸ್ಕೊಂತವ್ರೆ, ವಾಪಸ್ ಕಳಿಸ್ತವ್ರ ಏನೋ ಗೊತ್ತಿಲ್ಲ. ಫುಲ್ ಹೆವಿ ಜಾಮ್ ಆಗಿದೆ ಅಲ್ಲಿ, ಒಂದೇ ಒಂದ್ ಸ್ವಲ್ಪ ಜಾಗ ಇರೋದಲ್ಲಿ. ಬಟ್ ಇಲ್ಲೇ ಹೋಗ್ಬೇಕು, ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ. ನಾನು ಬೇರೆ ಟಾರ್ಪಲ್ ಬೇರೆ ಹಾಕೊಂಡ್ಬಿಟ್ಟಿನಿ. ಹೋಗೋಣ ಬಾಗೂರು. ಅಣ್ಣ ಹೋಗಲ್ವಾ? ನೋಡಿ ಶಿವಾಜಿನಗರ ಎಷ್ಟೊಂದು ಜಾಮ್ ಆಗಿದೆ ಅಂತ. ಆ ಕಡೆ ರೋಡಲ್ಲಿ ಬಂದೆ ಅಲ್ಲೂ ಜಾಮ್ ಆಗಿದೆ, ಈ ರೋಡಲ್ಲಿ ಬಂದೆ ಇಲ್ಲೂ ಜಾಮ್ ಆಗಿದೆ. ಮುಂದೆ ಹೋಗಿ ಲೆಫ್ಟ್ ತಗೊಬೇಕು, ಫುಲ್ ಹೆವಿ ಜಾಮ್ ಆಗಿದೆ. ಬನ್ನಿ ಪಿಕಪ್ ಪಾಯಿಂಟ್ ಹೋಗೋಣ, ಹೆಂಗೋ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಹೆಂಗೋ ಕಷ್ಟ ಪಟ್ಕೊಂಡು ದಾರಿ ಹುಡ್ಕೊಂಡು ಹೋಗಿ ಪಿಕಪ್ ಮಾಡ್ಕೊಂತೀನಿ, ಯಾಕೆಂದ್ರೆ ಮನೆ ಕಡೆ ಬಂದಿರೋದ್ರಿಂದ ಬಿಡೋಕ್ಕಾಗಲ್ಲ. ಹೆವಿ ಜಾಮ್ ಆಗೋರು, ಯಾವ ರೋಡ್ಗೆ ಹೋದ್ರು ಜಾಮ್ ಆಗಿದೆ. ಇಲ್ಲಿ ಒಂದೇ ಒಂದು ಗಾಡಿ ಹೋಗೋಷ್ಟು ಜಾಗ ಬಿಟ್ಟಿದ್ದಾರೆ, ಆ ಜಾಗದಲ್ಲಿ ಹೋಗ್ಬೇಕು. ಏನಪ್ಪಾ ಅಂತಂದ್ರೆ ಎಲ್ಲ ಒಂದೇ ಸಲ ಬಂದು ನುಗ್ತಾ ಇದ್ರಲ್ಲ, ಹಂಗಾಗಿ ಗಾಡಿಗಳು ಪಾಸ್ ಆಗ್ತಾ ಇಲ್ಲ. ಒಂದೊಂದೇ ಗಾಡಿ ಒಂದೊಂದೇ ಗಾಡಿ ಹೋದ್ರೆ ಸ್ವಲ್ಪ ಬೇಗ ಕ್ಲಿಯರ್ ಆಗುತ್ತೆ.
ಸಮಸ್ಯೆ ಯಾರಿಗೂ ಪೇಷನ್ಸ್ ಇಲ್ವಲ್ಲ, ಹಂಗಾಗಿ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟ್. ನನಗೇನಪ್ಪ ಅಂತಂದ್ರೆ ಟೆನ್ಷನ್ ಕ್ಯಾನ್ಸಲ್ ಗಿನ್ಸಲ್ ಆಗ್ಬಿಡತ್ತು ಅಂತ. ಯಾಕೆಂದ್ರೆ ಭಾನುವಾರ ಡ್ಯೂಟಿ ಗ್ಯಾರಂಟಿ ಇಲ್ಲ. ಶಿವಾಜಿನಗರದಲ್ಲೇ ಡ್ಯೂಟಿಗಳು ಬೀಳ್ತಾ ಇಲ್ಲ ಅಂದ್ರೆ ಇನ್ನ ಯಾವ ಏರಿಯಾದಲ್ಲಿ ಡ್ಯೂಟಿ ಬರುತ್ತೆ ಗುರು. ಹಂಗಾಗಿ ಹೆಂಗೋ ಮನೆ ಕಡೆ ಬಿದ್ದೈತೆ, ಮನೆ ಕಡೆಗೆ ಹೋಗಿ ನೀಟಾಗಿ ಮನೆಗೆ ಎಸ್ಕೇಪ್ ಆಗ್ಬಿಡೋಣ. ಮನೆ ಹತ್ರನೇ ಯಾವ್ದಾದ್ರು ಡ್ಯೂಟಿ ಬಂದ್ರೆ ಮಾಡೋಣಂತೆ. ಏನಾಗುತ್ತೋ ಗೊತ್ತಿಲ್ಲ. ಇದೊಂದು ಡ್ಯೂಟಿ ಫೋನ್ ಮಾಡಿಲ್ಲ ಕಸ್ಟಮರ್ಗೆ, ಬನ್ನಿ ಹೋಗ್ತಾ ಇದ್ದೀನಿ.
ಲೋಡಿಂಗ್ ಎಲ್ಲ ಆಯಿತು, ಇನ್ನೇನು ಇನ್ನು ಒಂದು ಸ್ವಲ್ಪ ನೀರೇನೋ ಬರಬೇಕು, ವೆಯ್ಟ್ ಮಾಡಿ ಅಂತ ಹೋಗಿದ್ದಾರೆ ನೀರು ತೊಗೊಂಬರೋಕ್ಕೆ. ತೊಂದರೆ ಏನಿಲ್ಲ, ಬಟ್ ಗಾಡಿ ಓಡಾಡ್ಬೇಕಂತಂದ್ರೆ ಸ್ವಲ್ಪ ಹಿಂಸೆ. ಇಲ್ಲಿ ಫುಲ್ ಚಿಕ್ಕ ರೋಡ್ಗಳಲ್ವ, ಹಂಗಾಗಿ ಇವಾಗ ಈ ರೋಡಲ್ಲಿ ಬಂದು ಇಲ್ಲಿ ರೈಟು, ಲೆಫ್ಟಾ ರೈಟಾ, ಲೆಫ್ಟು ಡೆಡ್ ಎಂಡು, ರೈಟಲ್ಲಿ ಹೋಗ್ಬೇಕು. ಹಾಂ, ರೈಟ್ ಹೋದರೆ ಮೈನ್ ರೋಡು, ಅಲ್ಲಿಂದ ಲೆಫ್ಟ್ ತೊಗೊಂಡು ಹೋಗ್ಬೋದು. ಭಾಳ ಹಿಂಸೆ ಗುರು ಈ ಸಂಧಿ ಒಳಗಡೆ ಎಲ್ಲ ಪಿಕಪ್ ಮಾಡ್ಬೇಕಂತಂದರೆ. ವೆಯ್ಟ್ ಮಾಡಿಸ್ತಾ ಇದ್ದಾರೆ. ವಾಟರ್ ಎಲ್ಲ ಬೇರೆ ಕಡೆಯಿಂದ ತರಬೇಕಂತೆ, ನಮ್ಮ ಗಾಡಿ ಹೋಗಲ್ಲ ಅಂತ ಬೈಕಲ್ಲಿ ತೊಗೊಂಬಂದು ತೊಗೊಂಬಂದು ಹಾಕ್ತಾ ಇದ್ದಾರೆ. ಒಂದು ಟ್ರಿಪ್ ತೊಗೊಂಬಂದು ಹಾಕಿದ್ದಾರೆ, ಮತ್ತೆ ಇನ್ನೂ ಒಂದು ಟ್ರಿಪ್ ತೊಗೊಂಬರ್ತೀನಿ, ಒಂದು ಐದು ನಿಮಿಷ ವೆಯ್ಟ್ ಮಾಡಿ ಅಂತ ಹೋದರು. ಕ್ಯಾಟ್ರಿನಿಂದ ಊಟ ಊಟ ಎಲ್ಲ ಲೋಡ್ ಮಾಡಿ ಮತ್ತೆ ವಾಟ್ರ್ ಒಂದು ಟ್ರಿಪ್ ತಂದು ಹಾಕಿದ್ದಾರೆ. ಇನ್ನೂ ಒಂದು ಟ್ರಿಪ್ ತರಬೇಕಂತೆ. ಇನ್ನೂ ಒಂದು ಟ್ರಿಪ್ಪು ಯಾವಾಗ ತರ್ತಾರೋ ಗೊತ್ತಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. ತಗೊಬಂದ್ಮೇಲೆ ಹೋಗೋಣಂತೆ. ಇನ್ನೂ ಒಂದು ಟ್ರಿಪ್ ತರ್ತಾರೋ ಎರಡು ಟ್ರಿಪ್ ತರ್ತಾರೋ ಗೊತ್ತಿಲ್ಲ, ನೋಡೋಣ. ಡ್ರಾಪ್ ಪಾಯಿಂಟ್ ಬಂದು ಗಾಡಿ ಹಾಕಿದ್ದೀನಿ, ಆದರೂ ತುಂಬ ರಿಸ್ಕ್ ಅಂತ ಅನ್ನಿಸ್ತಿದೆ ಟ್ರಿಪ್ಪು. ಅಲ್ಲೂ ಸಂಧಿ ರೋಡು, ಇಲ್ಲೂ ಸಂಧಿ ರೋಡು, ಸಾಕಾಗೋಯ್ತು ಗುರು. ಡ್ರಾಪ್ ಆಗ್ತಾಯಿದೆ, ಡ್ರಾಪ್ ಮಾಡ್ಬಿಟ್ಟು ಸೀದಾ ಮನೆಗೆ ಹೋಗ್ತೀನಿ. ಯಾಕೆಂದರೆ ಸಂಡೇ ಸಂಡೇ ಆಗಿರೋದ್ರಿಂದ ಡ್ಯೂಟಿಗಳು ಏನೂ ಗ್ಯಾರಂಟಿ ಇಲ್ಲ. ಯಾಕೆಂದರೆ ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಡ್ಯೂಟಿ ಆಗಿದ್ದು, ಇವಾಗ ಎಷ್ಟಪ್ಪ ಟೈಮು ಅಂತಂದರೆ ಹನ್ನೆರಡು ಮೂವತ್ತೈದು. ಇವಾಗ ಟೈಮು ಹನ್ನೆರಡು ಮುಕ್ಕಾಲು. ಒಂಬತ್ತು ಗಂಟೆ ಡ್ಯೂಟಿ ಮುಗ್ದಿದ್ದು ನೋಡಿ, ಎರಡನೇ ಡ್ಯೂಟಿ ಮಾಡೋಷ್ಟರಲ್ಲಿ ಮಧ್ಯಾಹ್ನ ಆಗೋಯ್ತು. ಯಾಕಪ್ಪ ಅಂತಂದರೆ ಡ್ಯೂಟಿ ಇಲ್ಲ, ಭಾನುವಾರ ಅಲ್ವಾ. ಹಂಗಾಗಿ ಸೀದಾ ಮನೆಗೆ ಹೋಗ್ತೀನಿ, ಊಟ ಗೀಟ ಮಾಡಿಕೊಂಡು ರೆಸ್ಟ್ ಮಾಡ್ತಾರೆ. ನಾ ಯಾವ್ದಾನ ಬಿದ್ದರೆ ಬೇಕಂದರೆ ಬಂದರೆ ಆಯಿತು. ಲೋಕಲ್ ಮಾಡ್ತೀನಿ ಅಷ್ಟೇ, ಇನ್ನೆಲ್ಲೂ ಆಚೆ ಕಡೆ ಹೋಗಲ್ಲ. ಸುಮ್ಮನೆ ಲಾಂಗ್ ಹೋದರೆ ಆ ಕಡೆಯಿಂದ ಡ್ಯೂಟಿ ಬರುತ್ತೆ ಅಂತ ಗ್ಯಾರಂಟಿ ಇರಲ್ಲ, ಹಂಗಾಗಿ ಲೋಕಲ್ಲೇ ಮಾಡೋಣಂತೆ. ಬನ್ನಿ, ಅನ್ಲೋಡ್ ಆದ್ಮೇಲೆ ಮನೆಗೆ ಹೋಗೋಣ.
ಅನ್ಲೋಡ್ ಮಾಡಿದ್ದಾಯ್ತು. ಕೊನೆಗೂ ಎಷ್ಟಪ್ಪ ಟೈಮು ಅಂತಂದ್ರೆ ಹನ್ನೆರಡು ನಲವತ್ನಾಲ್ಕು, ಹನ್ನೆರಡು ಮುಕ್ಕಾಲ್ಗೆ ಅನ್ಲೋಡ್ ಆಗಿದೆ. ಸಾಕು ಸಾಕಾಗೋಯ್ತು ಇದೊಂದು ಟ್ರಿಪ್ ಅಂತೂ. ಯಾಕೆ ಅಂತಂದ್ರೆ ಶಿವಾಜಿನಗರ ಬೇರೆ ಫುಲ್ ಜಾಮ್ ಇತ್ತು, ಬಜಾರ್ ಬೇರೆ ಕಟ್ಟಿರೋದ್ರಿಂದ ಸಂಡೇ ಅಲ್ವಾ, ಹೆವಿ ಜಾಮ್ ಅನ್ಕೊಳ್ಳಿ. ಜಾಮು ಒಂದು ಮತ್ತೆ ಚಿಕ್ಕ ಚಿಕ್ಕ ರೋಡ್ ಆ ಕಡೆ, ಹಂಗಾಗಿ ಹಿಂಸೆ ಅಂತ ಅನಿಸ್ತು. ಹೋಗಿ ಪಿಕಪ್ ಮಾಡ್ಕೊಂಡೆ. ಆ ಪಿಕಪ್ ಮಾಡೋ ಹತ್ರ ಅಂತೂ ಇಷ್ಟೇ ಇಷ್ಟು ಗಲ್ಲಿ ಇರೋದು, ಅಲ್ಲಿ ಗಾಡಿ ಬರ್ತಾ ಇಲ್ಲ ಅಂತಂದ್ರೆ ಬಿಡ್ತಾ ಇಲ್ಲ. ಹೆಂಗೋ ಕಷ್ಟಪಟ್ಟು ಹೋಗಿ ಗಾಡಿ ಹಾಕೊಂಡು ಲೋಡ್ ಮಾಡ್ಕೊಂಡು ಬಂದಿದ್ದಾಯ್ತು. ಲೋಡ್ ಸ್ವಲ್ಪ ಜಾಸ್ತಿನೇ ಇತ್ತು, ಅವರು ಒಂದ್ ಎರಡು ಮೂರು ಜನ ಹತ್ಕೊಂಡಿದ್ರು. ಸೊ ನಾವು ಎಕ್ಸ್ಟ್ರಾ ಏನು ಅಮೌಂಟ್ ಏನೋ ಕೇಳಿಲ್ಲ, ನನಗೆ ಗೊತ್ತು ಕೊಡೋರಾದ್ರೆ ಕೊಡ್ತಾರೆ, ಕೇಳಿಲ್ಲ ಅಂತಂದ್ರು.
ಓಕೆನಾ, ಹೆಂಗೋ ತಗೊಬಂದು ಅನ್ಲೋಡ್ ಮಾಡಿದೆ. ಇದು ಸೇಮ್ ಇಲ್ಲಿ ಇದನ್ನು ಹಂಗೇನೆ ಡ್ರಾಪ್ ಪಾಯಿಂಟು. ಏನ್ ನೆಟ್ಟಿಗೆ ದಿಬ್ಬೆ ಎಲ್ಲ ಹತ್ಕೊಂಡು ಹೋಗ್ಬೇಕು, ಗಲ್ಲಿ ರೋಡು. ಹೆಂಗೋ ಡ್ರಾಪ್ ಮಾಡಿದ್ದಾಯ್ತು ಗುರು. ಓಕೆನಾ, ಹನ್ನೆರಡು ಮುಕ್ಕಾಲು ಮುಗಿಸಿದ್ದೀನಿ, ಎರಡೇ ಆರ್ಡ್ರು. ಇವತ್ತು ಸಂಡೇ ಫುಲ್ ಡಲ್ ಹೊಡಿತಾ ಇದೆ ಅಂತ ಹೇಳ್ಬೋದು, ಡ್ಯೂಟಿನೇ ಇಲ್ಲ. ಇವಾಗ ಮನೆಗೆ ಹೋಗ್ತೇನೆ, ಯಾವ್ದಾದ್ರು ಡ್ಯೂಟಿ ಬಂತು ಅಂತಂದ್ರೆ ಕಂಟಿನ್ಯೂ ಮಾಡ್ತೇನೆ, ನೋಡೋಣ, ತಿಳಿಸ್ಕೊಡ್ತೀನಿ ಬರುತ್ತಾ ಬರಲ್ವ ಅಂತ. ಇವಾಗ ಮನೆಗೆ ಹೋಗಿ ಊಟ ಏನಾದ್ರು ಮಾಡ್ಕೊಂಡು, ಊಟ ಮಾಡಿಲ್ಲ, ಊಟ ಮಾಡ್ಕೊಂಡು ರೆಸ್ಟ್ ಆದ್ರೂ ಮಾಡ್ತಾ ಇರ್ತೀನಿ. ಡ್ಯೂಟಿ ಬಂದ್ರೆ ಮಾಡೋಣಂತೆ, ಬನ್ನಿ.
ನೋಡಿ ಸ್ನೇಹಿತರೆ, ಗಾಡಿ ಒಳಗಡೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದೀವಿ. ನಮ್ಮ
ಬರೀ ಇನ್ನೂರ ಇಪ್ಪತ್ತರ ಅವರಲ್ಲ, ಒಂದ್ ತಿಂಗಳಿಂದ ನೋಡ್ತಾ ಇದೀನಿ, ಒಬ್ರು ಬರಲ್ಲ ಬಡ್ಡಿ.
ಅದಕ್ಕೆ ಹೇಳ್ತಾ ಇದ್ದೀನಿ.
ಡ್ಯೂಟಿ ಯಾವುದೋ ಬಂದಿಲ್ಲ.
ಹಾ
ಮನೆಗೆ ಹೋಗಿ ಊಟ ಮಾಡ್ಕೊಂಡು ಹಂಗೆ ಎಲ್ಲರೂ ಜೊತೆಲಿ ಮನೇಲಿ ಮನೇಲಿ ಕೂತ್ಕೊಂಡಿದ್ವಲ್ಲ, ಹಂಗಾಗಿ ಇವರು ಮನೆ ಹತ್ರನೇ ಇದ್ರು, ಇವರು ಮನೆ ಹತ್ರನೇ ಇದ್ರು.
ನೋಡಿ, ಬರೀ ಇನ್ನೂರ ಇಪ್ಪತ್ತೇ ಅವ್ರೆ, ಬರ್ರಪ್ಪ ಯಾರಾದ್ರು.
ಬಂದ್ರಪ್ಪ ಮಾತಾಡ್ಕೊಂಡು ಒಂದು ಟೀ ಹಾಕೋಣ, ಕಷ್ಟ ಸುಖ ಮಾತಾಡ್ಕೊಂಡು ಅಂತೇಳಿ ಬಂದಿದ್ವಿ. ಯಾರಿಗೂ ಪೋರ್ಟ್ರಲ್ಲಿ ಡ್ಯೂಟಿ ಬೀಳ್ತಾ ಇಲ್ಲ. ಅಂದರೆ ನಾನು ಇವರು ಪೋರ್ಟ್ರಲ್ಲಿ ಡ್ಯೂಟಿ ಮಾಡ್ತೀವಿ, ಇವ್ರದ್ದು ಮಾಮೂಲಿ ಕಾಲ್ ಸೆಂಟ್ರ್ ಕಂಪ್ನಿ ಡ್ಯೂಟಿ ಮಾಡ್ತಾರೆ. ಇವ್ರದ್ದು ಸಂಡೇ ರಜಾ, ನಮ್ಮದು ನಮ್ಮದು ರಜಾ ಇಲ್ಲ, ಆನ್ ಡ್ಯೂಟಿಲಿ ಇದ್ದೀವಿ, ಬಟ್ ಯಾವುದೂ ಬರ್ತಾ ಇಲ್ಲ. ಡ್ಯೂಟಿ ವೇಟಿಂಗ್, ಸುಮ್ಮನೆ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಟೈಮ್ ಎಷ್ಟು ಮಂದಣ್ಣ?
ಎರಡು ಮೂವತ್ತಾರು.
ಎರಡು ಮೂವತ್ತಾರು, ಎರಡೂವರೆ ಅಂದ್ಕೊಳ್ಳಿ. ಯಾವುದೂ ಬಂದಿಲ್ಲ ಆರ್ಡ್ರು. ಡ್ಯೂಟಿ ಏನಾದರೂ ಬಂತು ಅಂತಂದರೆ ಅಪ್ಡೇಟ್ ಮಾಡ್ತೀನಿ. ಡ್ಯೂಟಿ ಇವತ್ತು ಫುಲ್ ಡೇ ಆನ್ಲೈನಲ್ಲೇ ಇರ್ತೀನಿ, ನೋಡೋಣ.
ಕಡೆ ಅದ್ರಲ್ಲಿ
ಡ್ಯೂಟಿ ಬಂದಾಗ ಅಪ್ಡೇಟ್ ಮಾಡ್ತೀನಿ, ಎಲ್ಲಿಗೆ ಬರುತ್ತೆ, ಎಷ್ಟು ಗಂಟೆಗೆ ಬರುತ್ತೆ, ಎಷ್ಟು ರೂಪಾಯಿಂದ ಬರುತ್ತೆ, ಎಷ್ಟು ಕಿಲೋಮೀಟ್ರದ್ದು ಬರುತ್ತೆ, ಎಲ್ಲನೂ ಅಪ್ಡೇಟ್ ಮಾಡ್ತೀನಿ.
ಹುಚ್ಚ ಮಾಡಕಲ್ಲ ಅವರು.
ಅಲ್ಲಿವರೆಗೂ ವೆಯ್ಟ್ ಮಾಡ್ತಾರಿ, ಮತ್ತೆ ಸಿಗೋಣ.
ಆ ಶಿವಾಜಿನಗರದಿಂದ ವೀರಭದ್ರ ನಗರ ಬಂದು ಡ್ರಾಪ್ ಮಾಡಿದ್ದು. ಅದಾದ್ಮೇಲೆ ಮನೇಲೇ ಇದ್ದೆ, ಯಾವುದೂ ಬಿದ್ದಿರಲಿಲ್ಲ ಡ್ಯೂಟಿ. ಆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು, ಫ್ರೆಂಡ್ಸ್ ಜೊತೆ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು, ಟೈಮ್ ಪಾಸ್ ಮಾಡ್ಕೊಂಡು, ರೆಸ್ಟ್ ಮಾಡ್ಕೊಂಡು ಮನೇಲೇ ಇದ್ದೆ. ಇವಾಗ ಕರೆಕ್ಟಾಗಿ ಟೈಮು ಹತ್ತು ಗಂಟೆ ಐವತ್ತು ನಿಮಿಷ. ಇವಾಗ ಒಂದು ಆರ್ಡರ್ ಬಂದಿದೆ ಇಲ್ಲಿ ಆರ್ ಆರ್ ನಗರ ರಂಗಮಂದಿರ ಹತ್ರ ಪಿಕಪ್. ಡ್ರಾಪ್ ಬಂದ್ಬಿಟ್ಟು ನೀಲ್ ಸಂದ್ರ ಕೊಟ್ಟಿದ್ದಾನೆ. ಎಷ್ಟು ಕಿಲೋಮೀಟರ್ ಇದೆ ಏನು ಅಂತ ಗೊತ್ತಿಲ್ಲ. ನೀಲ್ ಸಂದ್ರ ಡ್ರಾಪ್ ಇರೋದು, ಹೋಗ್ತಾ ಇದ್ದೇನೆ. ರಂಗಮಂದಿರ ಪಿಕಪ್ ಮಾಡ್ಕೊಂಡು ಹೋಗೋಣಂತೆ ಬನ್ನಿ. ಅದಕ್ಕಿಂತ ಮುಂಚೆ ಫಸ್ಟ್ ಪಿಕಪ್ ಪಾಯಿಂಟ್ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ಗ್ರಹಣ ಟೈಮಲ್ಲೇ ಹೋಗ್ತಾ ಇದ್ದೀನಿ. ಚಂದ್ರಗ್ರಹಣ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಒಂಬತ್ತು ಐವತ್ತೇಳಕ್ಕೆ ಚಂದ್ರಗ್ರಹಣ. ಚಂದ್ರಗ್ರಹಣ ಆದ್ರೂ ಪರವಾಗಿಲ್ಲ ಅಂತ ಹೋಗ್ತಾ ಇದ್ದೀನಿ. ನಮ್ಮ ಮನೇಲಿ ಬೇಡ ಹೋಗ್ಬಿಡಿ ಅಂತಂದ್ರು. ಅಯ್ಯೋ ಅದೆಲ್ಲ ಏನು ಕತೆ ಸೀನ್ಗಳಿಲ್ಲ ಅಂತೇಳಿ ನಮ್ಗೆ ಅವೆಲ್ಲ ಲೆಕ್ಕ ಇಲ್ಲ, ಹಂಗಾಗಿ ಹೋಗ್ತಾ ಇದೀನಿ. ಬನ್ನಿ ಪಿಕಪ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಂತೆ.
ಲೋಡಿಂಗ್ ಮಾಡಿದ್ದಾರೆ, ಎರಡೇ ಬ್ಯಾಗ್ ಇದ್ದಿದ್ದು. ಏನೋ ಎರಡು ಗಾಡಿ ಬುಕ್ ಮಾಡಿದ್ರಂತೆ ಪಾಪ, ಇನ್ನೊಂದು ಗಾಡಿ
ಕ್ಯಾನ್ಸಲ್ ಮಾಡಿದ್ರು. ನಾನೇ ಕ್ಯಾನ್ಸಲ್ ಮಾಡಿಸ್ದೆ, ಯಾಕೆಂದರೆ ನಾನು ಬಂದು ಆಲ್ರೆಡಿ ಲೋಡ್ ಆಗಿದೆ. ಅವ್ರು ಇವಾಗ ಫೋನ್ ಮಾಡಿದರು, ಹಂಗಾಗಿ ಕ್ಯಾನ್ಸಲ್ ಮಾಡಿ ಸರ್ ಅಂತಂದೆ, ಅದು ಕ್ಯಾನ್ಸಲ್ ಮಾಡಿದ್ರು. ಇದೊಂದು ಅದೊಂದು ಎರಡು. ಅಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ ನೋಡಿ ಕಸ್ಟಮರು. ಅಶೋಕ್ ಲೇಲ್ಯಾಂಡ್ ಪಕ್ಕದಲ್ಲಿ ಕೈ ಮೇಲೆ ಎತ್ಕೊಂಡು ನಿಂತ್ಕೊಂಡಿದ್ದಾರಲ್ಲ, ಅವರೇ ಕಸ್ಟಮರು. ಬಟ್ ಏನೋ ಡಿಸ್ಕಷನ್ ಮಾಡ್ತಾ ಇದ್ದಾರೆ, ಬೆಳಗ್ಗೆಯಿಂದ ವ್ಯಾಪಾರ ಮಾಡಿರೋದು ಅಮೌಂಟ್ ಸೆಟ್ಲ್ಮೆಂಟ್ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಮೌಂಟ್ ಎಲ್ಲ ಸ್ವಲ್ಪ ಸೆಟ್ಲ್ಮೆಂಟ್ ಮಾಡ್ಕೊಬೇಕು, ವೆಯ್ಟ್ ಮಾಡಿ ಅಂತ ಅಂದ್ರು. ಹಂಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ನೀಲ್ಸಂದ್ರ ಡ್ರಾಪ್ ಇರೋದು ಹದಿನೆಂಟು ಕಿಲೋಮೀಟರ್ ಇದೆ. ಹದಿನೆಂಟು ಕಿಲೋಮೀಟರ್ಗೆ ನೈಟು ಟೈಮ್ ಎಷ್ಟು ಅಂದ್ರೆ ಇವಾಗ ಹನ್ನೊಂದು ಗಂಟೆ ಐದು ನಿಮಿಷ. ಹನ್ನೊಂದು ಗಂಟೆ ಐದು ನಿಮಿಷ, ಹನ್ನೊಂದು ಗಂಟೆ ಅನ್ಕೊಳ್ಳಿ. ಈ ಟೈಮಲ್ಲಿ ಎಕ್ಸ್ಟ್ರಾ ಅಮೌಂಟ್ ಎಲ್ಲ ಕೊಡ್ತಾ ಇದ್ದೆ ಮುಂಚೆ, ನೈಟು ಅಥವಾ ಭಾನುವಾರ ಯಾವಾಗಲೇ ಮಾಡಿದ್ರು. ಇವತ್ತು ಭಾನುವಾರ ಮಾಡ್ತಾ ಇದ್ದೀನಿ. ಪ್ಲಸ್ ಇವಾಗ ನೈಟ್ ಹನ್ನೊಂದು ಗಂಟೆಲೂ ಹನ್ನೊಂದು ಗಂಟೆನೂ ಆಗಿದೆ. ಒಂದು ರೂಪಾಯಿ ಎಕ್ಸ್ಟ್ರಾ ಅಮೌಂಟ್ ಕೊಡ್ತಾ ಇಲ್ಲ. ನಾರ್ಮಲ್ ರೇಟ್ ಏನು ಕೊಡ್ತಾ ಇದೆ ಅದೇ ಕೊಡ್ತಾ ಇದ್ದೀನಿ. ಹದಿನೆಂಟು ಕಿಲೋಮೀಟರ್ಗೆ ಆರುನೂರ ತೊಂಬತ್ತು ರೂಪಾಯಿ ಕೊಟ್ಟಿದ್ದೇನೆ. ಏಳ್ನೂರು ರೂಪಾಯಿ ಅನ್ಕೊಳ್ಳಿ. ಅದರಲ್ಲಿ ಒಂದು ನೂರೈವತ್ತು ರೂಪಾಯಿ ಕಮಿಷನ್ ಹೋಯ್ತು ಅಂತಂದ್ರು ಇನ್ನೊಂದು ಐನೂರ ಐವತ್ತು ರೂಪಾಯಿ ಕೊಡ್ತಾನೆ ಅಷ್ಟೇನೆ. ಬನ್ನಿ, ಇವಾಗ ಕಸ್ಟಮರ್ ಎಷ್ಟು ಗಂಟೆ ಬರ್ತಾರೋ ಗೊತ್ತಿಲ್ಲ. ಸೀದಾ ಹೋಗಿ ಅಲ್ಲಿ ನೀಲ್ಸಂದ್ರದಲ್ಲಿ ಸಿಗ್ತೀನಿ ನಿಮಗೆ. ಡ್ರಾಪ್ ಮಾಡಿದ್ದಾಯ್ತು, ಎರಡೇ ಎರಡು ಬ್ಯಾಗ್ ಇತ್ತು. ಇವಾಗ ಟೈಮು ಹನ್ನೆರಡು ಗಂಟೆ ಎರಡು ನಿಮಿಷ ಆಗಿದೆ. ಆಲ್ಮೋಸ್ಟ್ ಆಲ್ಮೋಸ್ಟ್ ಏನು ಆಲ್ರೆಡಿ ಭಾನುವಾರ ಡ್ಯೂಟಿ ಮಾಡ್ತಾ ಇದ್ದಿದ್ದು, ಇವಾಗ ಸೋಮವಾರ ಆಗೋಯ್ತು ಅಂದ್ಕೊಳ್ಳಿ. ಬೆಳಗ್ಗೆ ಎರಡು ಡ್ಯೂಟಿ ಮಾಡಿದ್ದೆ, ಇವಾಗ ಒಂದು ಡ್ಯೂಟಿ ಮಾಡಿದ್ದೀನಿ, ಮೂರು ಡ್ಯೂಟಿ. ಮತ್ತು ನಿನ್ನೆ ನೈಟು ಒಂದು ಹನ್ನೆರಡು ಹನ್ನೆರಡೂವರೆ ನೈಟಲ್ಲಿ ಒಂದು ಡ್ಯೂಟಿ ಮಾಡಿದ್ದೆ. ಸೊ ನಿನ್ನೆ ನೈಟ್ ಡ್ಯೂಟಿ ಮಾಡಿರೋದು ಭಾನುವಾರಕ್ಕೆ ಸೇರ್ಕೊಳ್ಳುತ್ತೆ, ಅದು ಭಾನುವಾರನೇ. ನಿನ್ನೆ ನೈಟ್ ಹನ್ನೆರಡು ಹನ್ನೆರಡುವರೆ ಒಂದು ಡ್ಯೂಟಿ ಮಾಡಿದ್ದು, ಇವಾಗ ನೈಟ್ ಹನ್ನೆರಡುವರೆವರೆಗೂ ಡ್ಯೂಟಿ ಮಾಡಿದ್ದೀನಿ ಆನ್ಲೈನ್ ಲೆಕ್ಕ ನೋಡಿದ್ರೆ. ಬಟ್ ಮಧ್ಯಾಹ್ನ ನಾನು ಮನೇಲೇ ಇದ್ದೆ, ಡ್ಯೂಟಿಗೇನು ಹೋಗಿರಲಿಲ್ಲ. ಅಂದರೆ ಯಾವುದೂ ಬರಲಿಲ್ಲ ಡ್ಯೂಟಿಗಳು, ಹಾಗಾಗಿ ಮನೇಲೇ ಇದ್ದೆ. ಫ್ಯಾಮಿಲಿ ಜೊತೆ ಟೈಮ್ ಪಾಸ್ ಮಾಡಿಕೊಂಡು, ಫ್ರೆಂಡ್ಸ್ ಜೊತೆ ಎಲ್ಲ ಆಟ ಆಡಿಕೊಂಡು, ಅಂದರೆ ಅಡ್ಡಾಡ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಮನೇಲೇ ಇದ್ದೆ. ಹಾಗಾಗಿ ಇವಾಗ ಯಾವುದೂ ಡ್ಯೂಟಿ ಆಗಿಲ್ವಲ್ಲ, ಕಮಿಟ್ಮೆಂಟ್ಗಳು ಸ್ವಲ್ಪ ಜಾಸ್ತಿ ಇತ್ತು, ಹಂಗಾಗಿ ಬಂದಿದ್ದೀನಿ ನೈಟಲ್ಲಿ. ಇವಾಗ ನೀಲ್ಸಂದ್ರ ಡ್ರಾಪ್ ಮಾಡಿ ಇಲ್ಲೇ ಕೂತ್ಕೊಂಡಿದ್ದೀನಿ. ಯಾವ್ದಾನ ಬಿತ್ತು ಅಂತಂದರೆ ಡ್ಯೂಟಿ ಎತ್ಕೊಂಡು ಮಾಡ್ತೀನಿ, ಎಲ್ಲಿಗಾದ್ರೂ ಸರಿ. ಬೀಳೋದು ಡೌಟು. ಒಂದು ಹತ್ತು ನಿಮಿಷ ಕಾಲು ಗಂಟೆ ನೋಡಿಬಿಟ್ಟು ಆಮೇಲೆ ಅಪ್ಡೇಟ್ ಮಾಡ್ತೀನಿ. ಡ್ಯೂಟಿ ಒಂದು ಇಪ್ಪತ್ತು ನಿಮಿಷನೇ ನೋಡ್ತೀನಿ, ಬಿದ್ದರೆ ಎತ್ಕೊಂಡು ಮಾಡೋಣಂತೆ, ಬಿದ್ದಿಲ್ಲ ಅಂತಂದರೆ ಸೀದಾ ಮನೆಗೆ ಹೋಗ್ತೀನಿ. ಒಟ್ಟಿನಲ್ಲಿ ಇವತ್ತಿನ ಡೇಟ್ಗೆ ನಾಲ್ಕು ನಾಲ್ಕು ಡ್ಯೂಟಿ ಆಗಿದೆ. ಅರ್ನಿಂಗ್ಸ್ ಏನು ಎತ್ತ ಅಂತ ನಿಮಗೆ ಫುಲ್ಲು ಎಂಡಲ್ಲಿ ಮನೆ ಹತ್ರ ಹೋದ್ಮೇಲೆ, ಡ್ಯೂಟಿ ಬಿದ್ದಿಲ್ಲ ಅಂತಂದರೆ ಮನೆ ಹತ್ರ ಹೋದ್ಮೇಲೆ ಕೊಡ್ತೀನಿ, ಅಥವಾ ಡ್ಯೂಟಿ ಬಿತ್ತು ಅಂತಂದರೆ ಅದನ್ನು ಸೇರಿಸಿ ಲಾಸ್ಟಲ್ಲಿ ಅಪ್ಡೇಟ್ ಮಾಡ್ತೀನಿ. ವೆಯ್ಟ್ ಮಾಡ್ತಾಯಿರಿ.
ನಾನ್ನೂರೈವತ್ತು ರೂಪಾಯಿ ಡೀಸೆಲ್ ಹಾಕಿದ್ದೀನಿ. ಮನೆಗೆ ಹೋಗೋಣ ಅಂತ ಬಂದೆ. ಆಲ್ಮೋಸ್ಟ್ ಎಲ್ಲಪ್ಪ ಅಂತಂದರೆ ರೆಗ್ಯುಲರ್ ಆಗಿ ನಾನು ಎಲ್ಲಿ ಡೀಸೆಲ್ ಹಾಕ್ಸ್ತೀನಿ, ನಾಯಂಡಹಳ್ಳಿ. ಇವಾಗ ಎಷ್ಟು, ಒಂದು ಗಂಟೆ ಇಪ್ಪತ್ತೆರಡು ನಿಮಿಷ. ಅಲ್ಲಿ ಮಾರ್ಕೆಟ್ ಹತ್ರ ಬಂದು ಒಂದು ಅರ್ಧ ಗಂಟೆ ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿದೆ, ಯಾವುದಾದ್ರೂ ಆರ್ಡ್ರ್ ಬರುತ್ತೇನೋ ಅಂತ. ಒಂದು ಸಾವಿರದ ನೂರು ರೂಪಾಯಿ ಇನ್ನೂರು ರೂಪಾಯಿ ಏನೋ ಬಂತು ಹೆಸರುಘಟ್ಟಾಗೆ. ಸಿಕ್ಕಿಲ್ಲ, ಎತ್ಕೊಂಡೆ, ಬಟ್ ಸಿಗ್ಲಿಲ್ಲ ನನಗೆ. ಬೇರೆಯವ್ರು ಎತ್ಕೊಂಡ್ರು. ಹಂಗಾಗಿ ಸರಿ ಅಂತ ಯಾವ್ದಾದ್ರು ಬರುತ್ತೇನೋ ಅಂತ ಒಂದು ಇಪ್ಪತ್ತು ನಿಮಿಷ ನೋಡಿದೆ, ಯಾವುದು ಬಂದಿಲ್ಲ. ಸರಿ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದೀನಿ ಸ್ನೇಹಿತರೆ. ಇವಾಗ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷ ಮಿಡ್ ನೈಟ್ ಆಗಿದೆ. ಓಕೆನಾ, ನಿಮಗೆ ಅರ್ನಿಂಗ್ಸು ನಾಲ್ಕು ಆರ್ಡರ್ ಮಾಡಿದ್ದೀನಿ ನಿನ್ನೆ ನೈಟು ಮತ್ತು ಇವತ್ತು ಇಲ್ಲಿ ಗಂಟೆ ಮಾಡಿರೋದು. ನೈಟ್ ಎರಡು ಡ್ಯೂಟಿ, ಡೇ ಎರಡು ಡ್ಯೂಟಿ ಮಾಡಿದ್ದೀನಿ ಅಷ್ಟೇನೆ. ಮಧ್ಯಾಹ್ನ ಡ್ಯೂಟಿಗಳಾಗಿಲ್ಲ, ಡ್ಯೂಟಿನೂ ಮಾಡಿಲ್ಲ, ಮನೇಲಿದ್ದೆ. ಹಂಗಾಗಿ ಅರ್ನಿಂಗ್ಸು ಎಷ್ಟು ಏನು ಎತ್ತ ಅಂತ ನಿಮಗೆ ಇವಾಗ ಸ್ಕ್ರೀನ್ ಶಾಟ್ ಹಾಕ್ತೀನಿ, ನೋಡ್ಕೊಳ್ಳಿ. ಒಟ್ಟಿನಲ್ಲಿ ನಾಲ್ಕು ಆರ್ಡರ್ ಮಾಡಿದ್ದೀನಿ. ಟೋಟಲ್ ಅರ್ನಿಂಗ್ಸ್ ಎಷ್ಟಾಗ ಎಷ್ಟಾಗಿದೆ ಅಂತ ನೋಡ್ಕೊಳ್ಳಿ. ಮತ್ತು ಟೈಮಿಂಗ್ಸ್ ಏನು ಬರುತ್ತೆ ಅದು ಟ್ರಿಪ್ಪಲ್ಲಿ, ಅದು ಪಿಕಪ್ ಮಾಡಿರೋ ಟೈಮು. ಆ ಪಿಕಪ್ ಮಾಡಿರೋ ಟೈಮ್ ನೋಡ್ಕೊಂಡ್ರೆ ನಿಮಗೆ drop almost minimum one hour ತಗೊಂಡ್ರು ಎಷ್ಟು ಗಂಟೆ ಮುಗ್ದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇವತ್ತು ನೈಟು ಹನ್ನೆರಡು ಗಂಟೆ ಮುಗೀತು ಕರೆಕ್ಟಾಗಿ. ನಿನ್ನೆ ನೈಟು ಹನ್ನೆರಡು ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದೆ ಅಂದ್ಕೊಳ್ಳಿ. ಅಲ್ಲಿಗೆ ಟ್ವೆಂಟಿ ಫೋರ್ ಅವರ್ ಡ್ಯೂಟಿ ಮಾಡಿರೋದು. ಆಲ್ಮೋಸ್ಟ್ ಮಧ್ಯಾಹ್ನ ಮಧ್ಯಾಹ್ನ ಒಂದು ಎರಡು ಗಂಟೆಯಿಂದ ಅನ್ಕೊಂತೀನಿ, ಒಂದೂವರೆ ಎರಡು ಗಂಟೆಯಿಂದ ನೈಟು ಒಂದು ಹತ್ತುವರೆ ಹತ್ತುವರೆ ಹನ್ನೊಂದು ಗಂಟೆವರೆಗೂ ಮನೇಲೇ ಇದ್ದೀನಿ, ಡ್ಯೂಟಿಗೆ ಹೋಗಿಲ್ಲ. ಸೊ ಇಷ್ಟಾಯ್ತು ಸ್ನೇಹಿತರೆ. ಇವಾಗ ನಾಯಂಡಹಳ್ಳಿಲಿ ಹೋಗ್ತಾ ಇದ್ದೀನಿ. ಈ ವಿಡಿಯೋನ ಎಂಡ್ ಮಾಡ್ತೀನಿ ಇಲ್ಲೇ. ಓಕೆನಾ, ನೋಡ್ತಾ ಇರ್ಬೋದು Nayandahalli R R Nagar metro station arch signal ಹತ್ರ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ರಿಗೂ ಶುಭರಾತ್ರಿ.